ಡಿ ಬಾಸ್ ಅವರು ಹೇಳಿದ್ದಾರೆ, ಸುನಿಲ್ ಕೂಡ ಡಿ ಬಾಸ್ ಅಭಿಮಾನಿ ಆಗಿರೋದು ಅತಿಶಯದಲ್ಲಿ ನೀನು ಕೂಡ ಡಿ ಬಾಸ್ ಅವ್ರನ್ನ ನೋಡ್ಲಿ ಅನ್ಬಿಟ್ಟು ಗೂಗಲ್ ಪೇ ನಂಬರ್ ಹಾಕೊಂತಿದ್ದ. ನಾಚಿಕೆ ಆಗ್ಬೇಕವ್ರು. ನಿಮ್ದು ತಾಕತ್ತಿದ್ಯಾ? ಇಂಥ ಇನ್ಸ್ಟಾಗ್ರಾಮ್ ಅಲ್ಲಿ ಇದೇ ಆಗಿದೆ, ದುಡ್ಡು ಮಾಡೋ ದಂಧೆ ಮಾಡ್ಕೊಂಡ್ಬಿಟ್ಟವ್ರೆ. ರೋಲ್ ಕಾಲ್ಗೆ ಇಳ್ದು ಬಿಟ್ಟಿದ್ದಾರೆ ಸರ್. ಹ್ಯೂಮನ್ ರೈಟ್ಸ್ ಅವ್ರು ದಾಳಿ ಮಾಡಬೇಕು. ಅದು ಕುಡಿಯೋದು, ಅದು ಹೆಣ್ಮಕ್ಳಾಗಿರೋದು ಗಂಡ್ಮಕ್ಳು, ಗಾಂಜಾ ಓ ರೂಮ್ ತಾವೇ ಇರ್ತಾರೆ. ಬಾಯ್ ಫ್ರೆಂಡ್ ಕರ್ಕೊಂಡು ಅಲ್ಲಿ ಇಲ್ಲಿ ಪಬ್ಬು ಬಾರ್. ಸರ್ ನಾನು ಯಲಹಂಕದವ್ರು. ನಾವು ಮೊನ್ನೆ ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಅವ್ರು ಹಾಕಿದ್ರು, ಸುನಿಲ್ ಸ್ವಾಭಿಮಾನಿ ಸುನಿಲ್, ಕರೆಕ್ಟಾಗಿ ಹೆಸರಿಟ್ಟಿದ್ದಾರೆ ಸ್ವಾಭಿಮಾನಿ ಸುನಿಲ್ ಅಂದ್ಬಿಟ್ಟು. ಈ ಸುನಿಲ್ ಅವ್ರದ್ದು ಮೊನ್ನೆ ವೀಡಿಯೋ ನೋಡಿದೆ ನಾನು, ವೈರಲ್ ಆಗಿತ್ತು. ಏನು ಎತ್ತ ಅಂತ ನೋಡಿದೆ. ಆವಾಗ ನಿಜವಾಗ್ಲೂ ಏನಂತ ನಂಗೆ ತಿಳಿದು ಬಂತು ಮೀಡಿಯಾಯಿಂದ. ಅದಕ್ಕೆ ನಾನು ಇವಾಗ ದೊಡ್ಡಬಳ್ಳಾಪುರ ಈ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು ಘಾಟಿಗೆ. ಹಂಗೆ ಈ ದೊಡ್ಡಬಳ್ಳಾಪುರ ಅಂದ್ಬಿಟ್ಟು ಅಡ್ರೆಸ್ ಹಾಕಿದ್ರು. ಅದೇ ಅವ್ರನ್ನ ಭೇಟಿ ಮಾಡೋಣ ಅಂದ್ಬಿಟ್ಟು ಬಂದೆ. ಇವಾಗ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ನೀರಿನ ವ್ಯವಸ್ಥೆ ಮಾಡಿ ಮುಂದಕ್ಕೆ ಅವ್ರಿಗೆ ಏನು ನಮ್ಮ ಕಡೆಯಿಂದ ಏನು ಆಗಬೇಕು ಅನ್ನೋದನ್ನ ಮಾತಾಡಿ ಅವ್ರನ್ನ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗೋಕ್ಕೆ ಇಲ್ಲಿ ದೊಡ್ಡಬಳ್ಳಾಪುರಕ್ಕೆ ಬಂದು ಅವ್ರನ್ನ ಭೇಟಿ ಮಾಡಿದ್ದೀವಿ ಸರ್. ಇದು ಏನಾಗಿದೆ ಅಂದರೆ ನೆನ್ಮನೆದಲ್ಲ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಇದೇ ಇದ್ಬಿಟ್ಟವ್ರೆ. ದುಡ್ಡು ತಿನ್ನೋಕ್ಕೆ ತಾಕತ್ತಿಲ್ವಾ, ಯೋಗ್ತಿಲ್ವಾ ತಿನ್ನೋಕ್ಕೆ? ದುಡ್ಡು ತಿನ್ನೋಕೆ ಏನು ಸರ್ ಯೋಗ್ತಿ? ಮನುಷ್ಯ ಕೈ ಕಾಲು ಗಟ್ಟಿ ಇದ್ದಾರೆ, ದುಡ್ಡು ತಿನ್ನಬೇಕು. ಇಂಥ ಇಂಥವ್ರ ಮಾದರಿ ಇಂಥವ್ರು ನೋಡ್ಬೋದು ಇವಾಗ ಸುನೀಲು ಇಂಥವ್ರು ಹೆಂಗಿದ್ದಾರೆ ಹೇಳಿ?
ಇಂಥವ್ರ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡ್ಬೇಕಾ?
ಇಂಥವನು ದುಡ್ಡು ತಿನ್ಬೇಕು ಅಂತಿದ್ದಾನೆ, ಕೈ ಕಾಲು ದೇವರು ಗಟ್ಟಿ ಕೊಟ್ಟಿದ್ದಾನೆ, ಅಂಥವ್ರೆಲ್ಲ ಇದು ಮಾಡ್ತಾರೆ.
ದುಡ್ಡು ತಿಂತಾ ಇದ್ದಾನೆ. ಇಂಥವ್ರ ಹೆಸರು ಹೇಳ್ಕೊಂಡು ಬೇರೆ ದುಡ್ಡು ಇದು ಮಾಡೋದು.
ಇಂಥ ಕೈ ಕಾಲು ಗಟ್ಟಿ ಇಲ್ದವ್ರೆ ಈ ಥರ ದುಡ್ಡು ತಿನ್ಬೇಕಂದ್ರೆ ಕೈ ಕಾಲು ದೇವರು ಗಟ್ಟಿ ಕೊಟ್ಟಿನೂ ಇಂಥವ್ರು ದುಡ್ಡು ತಿಂತಾರಲ್ಲ, ನಾಚಿಕೆ ಆಗ್ಬೇಕು ಸರ್. ಇದ್ರದ್ದು ನೋಡಿದೆ ಸುನೀಲ್ದು, ಯಾರೋ ನೀವು ವಿಡಿಯೋ ಹಾಕಿರೋದ್ರಲ್ಲಿ PhonePe number Google Pay number ಹಾಕೊಂತಿದ್ದಾರೆ, ನಾಚಿಕೆ ಆಗ್ಬೇಕವರು. ನಿಮ್ದು ಗೊತ್ತ ಸಾರಿ ಅಂತ ಕೇಳಿದ್ವಿ ಅಂತ ಸುಮ್ಮನೆ ಇದೀವಿ, ಸುಮ್ಮನೆ ಇರಲ್ಲ, ಇದು ಇಲ್ಲಿಗೆ ನಿಲ್ಲಿಸ್ಬೇಕು. ಯಾರದೇ ಆಗಲಿ, ಸುನೀಲ್ ಅಲ್ಲ, ಕರ್ನಾಟಕದಲ್ಲ, ಈ ಪ್ರಪಂಚದಲ್ಲಿ ಯಾರು ಇನ್ನೊಬ್ಬನ ಅಂಗವಿಕಲ ನೋಡ್ಸ್ಕೊಂಡು ತಿನ್ನಕ್ಕೆ ಹೋಗ್ಬಾರ್ದು. ಇದು ನಿಮ್ಗೆ ತಾಕತ್ತಿದ್ಯಾ? ಇಂಥವ್ರಿಗೆ ಸಹಾಯ ಮಾಡಿ, ಇಲ್ಲ ಪರವಾಗಿಲ್ಲ ನೀವು ಮಾಡಕ್ಕೆ ಹೋಗ್ಬೇಡಿ, ಯಾರೊಬ್ರು ಮಾಡೇ ಮಾಡ್ತಾರೆ ಸಹಾಯ, ಇಂಥವ್ರಿಗೆ ಇದ್ದೇ ಇರ್ತಾರೆ. ನಾನಲ್ಲ ಅಂದ್ರೆ ಇನ್ನೊಬ್ರು ಇನ್ನೊಬ್ರು ಇರ್ತಾರೆ. ಅದು ಬಿಟ್ಬಿಟ್ಟು ಇಂಥವ್ರದ್ದು ದುಡ್ಡು ತಿನ್ನಕ್ಕೆ ಮುಂದಕ್ಕೆ ಬಂದರೆ ದೇವರು ಸುಮ್ಮನೆ ಇರಲ್ಲ, ದೇವ್ರು ತಕ್ಷಣ ಕೊಡ್ತಾರೆ. ಅದನ್ನ ಹೇಳ್ತೀನಿ, ಇಲ್ಲಿಗೆ ಬಿಟ್ಬಿಡಿ. ಇನ್ಸ್ಟಾಗ್ರಾಮಲ್ಲಿ ಇದೇ ಆಗಿದೆ, ಯಾರೋ ಕೈಕಾಲು ಗಟ್ಟಿಯಲ್ಲಿ ಕೆಲ್ಸಕ್ಕೆ ಹೋಗಲ್ಲ ಸೋಂಬೇರಿಗಳು, ಅಂಥವ್ರಿಗೆ ಇವರು ಸುನೀಲ್ ಮಾದರಿಯಾಗಿದ್ದಾನೆ. ಅವ್ರಿಗೆ ಮಕ್ಕೊಡ್ದಂಗಿದೆ. ಅವ್ರು ಬೇಕಾ ದುಡೀರಿ, ದುಡ್ದು ನಿಮಗೆ ತಾಕತ್ತಿದ್ರೆ ಇಂಥವ್ರಿಗೆ ಸಹಾಯ ಮಾಡಿ. ದಿನನಿತ್ಯ ಇವಾಗ ಏನಾಗಿದೆ ಅಂದರೆ ಒಂದು ಮೇಲೆ ಒಂದು ಒಂದು ಮೇಲೆ ಒಂದು ಅನಾಥಾಶ್ರಮಗಳು ಸೃಷ್ಟಿ ಆಗ್ತಿದೆ. ಮೊದಲು ಈ ಥರ ಇದ್ದಿಲ್ಲ. ಏನಕ್ಕೆ ಆಗ್ತಿದೆ ಅಂದರೆ ದುಡ್ಡು ಮಾಡೋ ದಂಧೆ. ಪ್ರಾಮಾಣಿಕರು ಬೆರಳೆಣಿಕೆ ಅಷ್ಟರು ಬಿಟ್ಟರೆ ಮಿಕ್ಕಿದರೆಲ್ಲ ಪ್ರಾಮಾಣಿಕರು ಇಲ್ಲ ಯಾರೂ. ದುಡ್ಡು ಮಾಡೋ ದಂಧೆ ಮಾಡ್ಕೊಂಬಿಟ್ಟವ್ರೆ ಅನಾಥಾಶ್ರಮಗಳೆಲ್ಲ. ಅನಾಥಾಶ್ರಮ ಅನ್ನೋದು ಫೋನ್ಪೇ, ಗೂಗಲ್ ಪೇ ಸಹ ಒಂದು ಬರ್ತಡೇ ಮಾಡ್ಕೊಂಬಿಟ್ರೆ ಪ್ಯಾಕೇಜು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಪ್ಯಾಕೇಜ್ಗಳು. ಆ ದುಡ್ಡು ಕೊಟ್ಟರೆ ಒಂದು ರೀಲ್ಸಲ್ಲಿ ಒಂದು ಅವ್ರದ್ದು ಒಂದು ವೀಡಿಯೋ ಹಾಕೋದು, ಹಾಂ ಅನಾಥಾಶ್ರಮಕ್ಕೆ ಬರ್ರಿ ಸಹಾಯ ಮಾಡಿ ಅಂತಾರೆ. ಯಾಕೆ ದ ಏನೋ ದಿನಸಿ ಕೊಡಲಿ. ಅನಾಥಾಶ್ರಮ ನನ್ನ ಕೈಲಿ ನಡ್ಸೋಕ್ಕಾಗ್ತಾಯಿಲ್ಲ ಸರ್, ಅದನ್ನ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ನನ್ನ ಕೈಲಿ ತಾಕತ್ತಿಲ್ವಾ, ನಾನು ಮಾಡೋಕ್ಕೋಗಲ್ಲ. ನನ್ನ ಕೈಲಿ ತಾಕತ್ತು, ನನ್ನ ಕಣ್ಣು ಮುಂದೆ ಏನು ನಡೀತೆ ಅದಕ್ಕೆ ನಾನು ಪರಿಹಾರ ಮಾಡ್ಬೋದು ಅಷ್ಟೇ. ಎಲ್ಲ ನಾನು ಮಾಡ್ತೀನಿ ಅನ್ನೋದಕ್ಕಾಗಲ್ಲ. ಕೈ ಕಾಲು ಗಟ್ಟಿ ಇರೋರ್ನ ಇಟ್ಕೊಂಡಿರ್ತಾರೆ, ಯಾರು ಬೆಡ್ ರಿಡನ್ಸ್ ಅಂತವ್ರನ್ನ ಇಟ್ಕೊಳಲ್ಲ. ಕೈ ಕಾಲು ಗಟ್ಟಿ ಇರುತ್ತೆ ಅಂಥವ್ರನ್ನ ಇಟ್ಕೊಳೋದು. ಪ್ಯಾಕೇಜ್ ಲೆಕ್ಕದಲ್ಲಿ ಮಾತಾಡೋದು, ನೀವು ಬನ್ನಿ ಇವತ್ತು ನನ್ನಲ್ಲಿ ಬರ್ತಡೇ ಮಾಡ್ಕೊಡಿ ಅನ್ನೋದು. ರೋಲ್ ಕಾಲ್ಗೆ ಇಳಿದು ಬಿಟ್ಟಿದ್ದಾರೆ ಸರ್. ಸುಮಾರು ನೂರಕ್ಕೆ ಎಂಬತ್ತರಷ್ಟು ಭಾಗ ಎಲ್ಲ ರೋಲ್ ಕಾಲ್ಗೆ ಇಳಿದು ಬಿಟ್ಟು ದಿನ ದಿನ ಹೆಚ್ಚಾಗ್ತಿದೆ ಅನಾಥಾಶ್ರಮಗಳು. ಯಾಕೆ? ಅದ್ರಲ್ಲಿ ದುಡ್ಡಿದೆ ಆದಾಯ ಅಂದ್ಬಿಟ್ಟು ಪರ್ಸೆಂಟೇಜ್ ಆಗ್ಬಿಟ್ಟವ್ರೆ. ಅನಾಥಾಶ್ರಮ ಟೈಅಪ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾರ ಮಗನ ಯಾರೋ ಎತ್ಕೊಂಬರೋದು, ಹೊರ ರಾಜ್ಯದವರೆಲ್ಲ ಇದೇ ಪಳಗ್ಬಿಟ್ಟಿದ್ದಾರೆ. ಯಾರೋ ಮಗು ಎತ್ಕೊಂಬರೋದು, ಸಿಗ್ನಲಲ್ಲಿ ಭಿಕ್ಷೆ ಬಿಡೋದು, ಒಂದು ಸಿಗ್ನಲ್ ಹಾಕಿದ್ರೆ ಒಂದು ನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಡ್ಬಿಡ್ತಾರೆ. ಅವ್ರ ಮಕ್ಕಳೇ ಅಲ್ಲ ಅದು. ದುಡ್ಡು ತಿನ್ನಕ್ಕೆ ಏನು ಸರ್ ಇಂಥದ್ದು ಇದು ಮಾಡ್ತಾರೆ? ಸರ್ಕಾರ ಕಾನೂನು ಗಟ್ಟಿ ಮಾಡಬೇಕು. ಏನು ಹ್ಯೂಮನ್ ರೈಟ್ಸ್ ಇದೆಲ್ಲ ಈ ಅನಾಥಾಶ್ರಮ ನಡೆಸಲ್ಲ, ಹ್ಯೂಮನ್ ರೈಟ್ಸ್ ಅವ್ರು ದಾಳಿ ಮಾಡಬೇಕು. ಆಮೇಲೆ ರಾಜ್ಯ ಸರ್ಕಾರದ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇವ್ರು ಕೂಡ ಹೋಗಿ ದಾಳಿ ಮಾಡಬೇಕು. ಏನಾಗ್ತಿದೆ ಎತ್ತ ಅಂದ್ಬಿಟ್ಟು ಈ ರೀತಿ ಮಾಡಿ ಸ್ವಾವಲಂಬಿಯಾಗಿ ಬದುಕ್ತಾನೆ ಇಂಥವನ್ನ ನೋಡಿ, ಇವನು ಒಳ್ಳೆಯವನ ಕೆಟ್ಟವನ ನೋಡಿ ಕೊಡಿ.
ಇವನು ಮಾದರಿ, ಇವನು
ಅದ್ಬಿಟ್ಬಿಟ್ಟು ಎಲ್ಲೋ ಬರ್ತಡೆಗೆ ಹೋಗಿ ತಿಂದು ಕುಡ್ದು ತೇಗ್ತೀವ, ಇಂಥವ್ರಿಗೆ ಬಂದು ಸಹಾಯ ಮಾಡಿ. ನಿಜವಾಗಿ ನಿಮ್ಮ ಕೈಲಿ ಏನಂತ ಅದನ್ನ ಮಾಡಿ. ನೀವು ದಿನನಿತ್ಯ ಮಾಡೋ ಅಂತ ಹೇಳ್ತಲ್ಲ, ನಮ್ಮ ಕೈಲಾದಷ್ಟು ಮಾಡೋಣ. ಏನಾಗಿದೆ ಗೊತ್ತಾ ಯೂತ್ಸ್ಗೆ, ಸಮಾಜದ ಮೇಲೆ ಇದಿಲ್ಲ. ಆಡಂಬರ, ಶೋಕಿ, ತಿನ್ನೋದು ಕುಡಿಯೋದು, ಮೋಜು ಮಸ್ತಿಗಳಲ್ಲಿ ಇದ್ದಾರೆ.
ಮೋಜು ಮಸ್ತಿ
ಅದು ಹೆಣ್ಮಕ್ಳಾಗಿರೋದು ಗಂಡು ಮಕ್ಳಾಗಿರೋ ಎಲ್ಲ ಮೀರಿ ಹೋಗ್ತವ್ರೆ, ಸ್ವತಂತ್ರ ಇದೆ ಅಂದ್ಬಿಟ್ಟು. ನಮ್ಮ ಜೀವನ ಏನು, ನಮ್ಮ ಜೀವನದ ಶೈಲಿ ಏನು, ದಾನ ಧರ್ಮ, ಇದು ಭಾರತೀಯರು ನಾವು ದಾನ ಧರ್ಮ ಇಂಥದ್ರಲ್ಲಿ ನಾವು ಎತ್ತಿದ ಕೈ. ಎಲ್ಲ ಯುವಕರು ಕೆಡ್ತವ್ರೆ ಸರ್. ತಿನ್ನೋದು ಕುಡಿಯೋದು ಮೋಜು ಮಸ್ತಿ ಗಾಂಜಾ. ಅಲ್ಲಿ ಅನಾಥಾಶ್ರಮನೋ ಇಂಥ ಜಾಗದಲ್ಲಿ ಬಂದು ಜನ ಸೇರಲ್ಲ, ಓ ರೂಮ್ ತಾವೇ ಇರ್ತಾರೆ ಯುವಕರು ಕೆಲವರೆಲ್ಲ. ಅಲ್ಲಲ್ಲ ಹೋಗೋದು. ನಿಮ್ಮ ನಿಮ್ಮ ಕರ್ತವ್ಯ ಏನು ಗೊತ್ತಾ? ಇಂಥವ್ರನ್ನ ಕಾಪಾಡಬೇಕು, ಇಂಥವ್ರನ್ನ ಕಾಪಾಡಬೇಕು, ಇಂಥವ್ರಿಗೆ ರಕ್ಷಣೆ ಕೊಡಬೇಕು, ಇಂಥವ್ರಿಗೆ ಜೀವನಾಂಶಕ್ಕೆ ಏನು ಮಾಡಬೇಕು ಯುವಕರು ನಮ್ಮದು ಜವಾಬ್ದಾರಿ ಇರುತ್ತೆ. ನನಗೂ ಸೇರ್ಸಿ ಹೇಳ್ತಾ ಇದ್ದೀನಿ, ನಮ್ಮ ಹುಡುಗರ್ದು ಹಂಗಾಗ್ತಾ ಇಲ್ಲ. ಹುಟ್ಟ ಮೇಲೆ ಸಾಯ ಸಾಯ್ತಾನೆ, ಸಾಯಕ್ಕೆ ಮುಂಚೆ ನಾವು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿರೋದನ್ನು ಮುಖ್ಯ ಬರುತ್ತೆ ಹೊರತುನು ಮೋಜು ಮಸ್ತಿ ಇದೆಲ್ಲ ಯಾವುದು ಬರಲ್ಲ. ಹೆಣ್ಮಕ್ಳಿಗಷ್ಟೇ. ನೀವು ನಿಮ್ಮ ಬಾಯ್ ಫ್ರೆಂಡ್ ಕರ್ಕೊಂಡು ಅಲ್ಲಿ ಇಲ್ಲಿ ಪಬ್ಬು ಬಾರ್ಗಳಿಗೆ ಹೋಗೋದಲ್ಲ, ಮೋಜು ಮಸ್ತಿ ಮಾಡೋದಲ್ಲ. ಬನ್ನಿ ನಿಮ್ಮ ಕಣ್ಮುಂದೆ.
ಸಮಾಜಕ್ಕೆ ಕೊಡುಗೆ,
ನಾನು ಹೇಳ್ತಾ ಇರೋದು ಆ ಅನಾಥಾಶ್ರಮಕ್ಕೆ ಹೋಗಿ ಅಂತ ಹೇಳ್ತಲ್ಲ, ನಿಮ್ಮ ಕಣ್ಮುಂದೆ ರೋಡ್ಗಳಲ್ಲಿ ನಿಮ್ಮ ಕಣ್ಮುಂದೆನೇ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಾಗುತ್ತೆ. ಇಂಥವ್ರಿಗೆ ಬೆಂಬಲಕ್ಕೆ ನಿಂತ್ಕೊಳ್ಳಿ. ನಾವು ಹುಟ್ಟಿದ್ಕೊಂಡು ನಾವು ಹುಟ್ಟಿದ್ಕೆ ಸಾರ್ಥಕ ಆಗುತ್ತೆ.
ಸಣ್ಣ ಸಹಾಯ,
ಆದ್ರೆ ಏನೋ ಒಂದು ಕೊರತೆ ಕೊಟ್ಟಿದ್ದಾನೆ, ಆ ಕೊರತೆನ ನೀಗ್ಸೋಕೆ ನಮ್ಮಂಥವ್ರಿಗೆ ಬಿಟ್ಟಿರ್ತಾನೆ ಅಂತ ನಾವೇನೋ ಒಂದು ಕೈಲಾದ ಸಹಾಯ ಮಾಡಿ ಮಾದರಿ ಆಗ್ಬೇಕೆ ಹೊರತುನು ಮೋಜು ಮಸ್ತಿ ಶಾಶ್ವತ ಅಲ್ಲ, ಇದು ಮುಖ್ಯ ಅನ್ನೋದನ್ನ ನಾನು ಹೇಳ್ತೀನಿ ಸರ್. ಕೇಳ್ಪಟ್ಟೆ, ಹೇಳ್ದೆ ನಾನು ಡಿ ಬಾಸ್ ಅಭಿಮಾನಿ, ನಾನು ಕೂಡ ಡಿ ಬಾಸ್ ಅಭಿಮಾನಿನೇ. ನಾವು ಅವ್ರ ಸಹಾಯ ಮಾಡಿದ್ದೀನಿ ದಿನನಿತ್ಯ. ಇಂಥವ್ರು ನನ್ನಂಥವ್ರು ಲಕ್ಷಾಂತರ ಜನ ಇದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಅವರು ಸಹ ಬಂದು ಏನು ಸ್ವಾಭಿಮಾನಿ ಸುನಿಲ್ ಅವ್ರಿಗೆ ಅವ್ರಿಗೆ ನೀರು ಕೊಡೋದಾಗಲಿ ಜ್ಯೂಸ್ದಾಗಲಿ ಏನೋ ಒಂದು ವ್ಯವಸ್ಥೆ ಮಾಡಿದ್ರೆ ದುಡ್ಡು ಬೇಡ, ದರ್ಶನ್ ಅಭಿಮಾನಿಗಳು ನಾನು ಹೇಳ್ತಾರೆ ಅಂದರೆ ದುಡ್ಡು ಬೇಡ, ನಿಮ್ಮ ಕೈಲಾದ ಸಹಾಯ ಏನಂತ ನೀರಿನ ಕೆ ಏನು ಕೇಸ್ ಇರ್ಬೋದಾಗಿರ್ಬೋದು, ಜ್ಯೂಸಿಂದ ಆಗಿರ್ಬೋದು, ಏನೇನೋ ಒಂದು ತಂದು ಕೊಡ್ತಾರೆ.
ಇವ್ರ ಪರವಾಗಿ ನಿಲ್ಲಿ. ಫ್ರೂಟಿಂಗ್ಸ್ ಇರ್ಬೋದು,
ಅಭಿಮಾನಿ ಲಕ್ಷಾಂತರ ಜನ ಅಭಿಮಾನಿಗಳಿದ್ದೀರಿ. ಉತ್ತರ ಕರ್ನಾಟಕದವನು ಸುನೀಲು ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಇದ್ದಾನೆ. ನನ್ನಂಥವ್ರು ಬರ್ತಾ ಇದ್ರೆ ಇವನು ಇವನಿಗೊಂದು ಧೈರ್ಯ ಬರುತ್ತೆ, ಇವನು ಒಂದು ಸಾವಿರಾರು ಜನಕ್ಕೆ ಮಾದರಿ ಆಗ್ತಾನೆ. ಇವಾಗ ಭಿಕ್ಷೆ ಬೇಡ್ತಿರ್ತಾರೆ ಎಲ್ಲೋ ಏನೋ ಕೈ ಕಾಲು ಗಟ್ಟಿರೋರೆ, ಅಂಥವ್ರಿಗೆ ಸುನೀಲು ಮಾದರಿ ಮಾದರಿ ಆಗಿದ್ದಾನೆ.
ಮಾದರಿ
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಡಿ ಬಾಸ್ ಅಭಿಮಾನಿಗಳು ದೊಡ್ಡಬಳ್ಳಾಪುರ್ಗೆ ಈ ಕಡೆ ಬರುವಾಗ ಸುನೀಲ್ ಅವ್ರನ್ನ ಭೇಟಿ ಮಾಡಿ ಅವ್ರ ಅವ್ರ ನಿಮ್ಮ ಕೈಲಾದ ಸೇವೆನ ನಾವು ಸುನೀಲ್ ಅವ್ರಿಗೆ ಮಾಡಿದ್ರೆ ಅವನಿಗೆ ಒಂದು ಧೈರ್ಯ ಕೊಟ್ಟಂಗಾಗುತ್ತೆ ಅಂತ ಡಿ ಬಾಸ್ ಅವರು ಹೇಳಿದ್ದಾರೆ. ಈ ಬರ್ತಡೆಗೆ ಹೂವು ಆಗಿರ್ಬೋದು, ಹಾರ ಆಗಿರ್ಬೋದು, ಕೇಕ್ ಆಗಿರ್ಬೋದು, ಪಟಾಕಿ ಆಗಿರ್ಬೋದು, ಯಾವುದೂ ತರಬೇಡಿ, ನಿಮಗೆ ಬೇಕಾಗಿರೋಂಥ ಬಡ ಬಗ್ಗರಿಗೆ ಸಹಾಯ ಮಾಡಿ ಅಂತ ಇವತ್ತೆಲ್ಲ ನೆನ್ಮನೆಲ್ಲ ಹೇಳ್ಕೊಂಡ್ ಬರ್ತಾನೆ ಇದ್ದಾರೆ.
ಆಹಾರ, ಕೇಕು,
ವರ್ಷದಿಂದ ವರ್ಷಕ್ಕೆ ಹೇಳ್ಕೊಂಡ್ ಬರ್ತಾರೆ, ಮಾರ್ಪಾಟ್ ಮಾಡ್ಕೊಂಡು ಮಾಡ್ಕೊಂತಾರೆ. ಇದನ್ನೇ ಒಂಥರ ವಿಭಿನ್ನತವಾಗಿ ಚೇಂಜ್ ಆಗ್ತಿದೆ, ಸಮಾಜಕ್ಕೆ ಮಾದರಿ ಆಗ್ತಿದ್ದಾರೆ.
ಸಮಾಜಕ್ಕೆ ಮಾದರಿ ಆಗಿದ್ದಾರೆ.
ಹಾಗೆ ಸುನೀಲ್ ಕೂಡ ಡಿ ಬಾಸ್ ಅಭಿಮಾನಿ ಆಗಿರೋದು ಅತಿಶಯದಲ್ಲಿ ನೀನು ಕೂಡ ಡಿ ಬಾಸ್ ಅವ್ರನ್ನ ನೋಡ್ಲಿ ಅಂದ್ಬಿಟ್ಟು ನಾವು ಆಚರಿಸ್ತೀವಿ, ನಾವು ಸಹಕಾರ ಕೊಡ್ತೀವಿ.
ನಾವೆಲ್ಲ ಹಾರೈಸ್ತೀವಿ,
ಆ ಡಿ ಬಾಸ್ ಅಭಿಮಾನಿಗಳು ಕೂಡ ಏನು ಅವರು ಹೇಳಿದಾರ, ದರ್ಶನ್ ಅಣ್ಣ ಏನು ಹೇಳೋರು, ಏನು ಸಹಾಯ ಮಾಡಿ ಕೈಲಾಗಿಲ್ದವ್ರಿಗೆ ಸಹಾಯ ಮಾಡಿ ಅಂತ ಹೇಳೋದು, ಅದನ್ನು ದಯವಿಟ್ಟು ಅಭಿಮಾನಿಗಳು ಅದನ್ನ ಅನುಸರಿಸ್ಕೊಂಡು ಇಂಥವ್ರು ನೂರಾರು ಜನ ಇದ್ದಾರೆ, ಹೋಗಿ ಅವರೇ ಸಹಾಯ ಮಾಡಿ ಅವ್ರ ಹೆಸರು ಉಳಿಸ್ಬೇಕು.
ಅನುಸರಿಸಿ.
ನಾವು ಕೂಡ ಅವ್ರ ಹೆಸರಲ್ಲಿ ನಾವು ಕೂಡ ಎಲ್ಲ ಇದು ಮಾಡಿದ್ದೀವಿ, ಮುಂದಕ್ಕೂ ನಾವು ನಿಂತ್ಕೊಂತೀವಿ.
ನಾವು ಒಬ್ಬ ಡಿ ಬಾಸ್ ಅಭಿಮಾನಿನೇ.
ನಾವು ಡಿ ಬಾಸ್ ಅಭಿಮಾನಿಯಿಂದ ನಾವು ಮಾಡ್ತಾಯಿದ್ದೀವಿ. ಎಲ್ಲ ಅವ್ರ ಅಭಿಮಾನಿಗಳು ಬಂದು ಇಂಥವ್ರ ಜೊತೆಗೆ ಬೆನ್ನೆಲುಬಾಗಿ ನಿಲ್ಲಿ ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್.
ಈ ಸಮಾಜ
ಬಾಸ್ ಅವ್ರದ್ದು ಹುಟ್ಟುಹಬ್ಬ ಬರ್ತಿದೆ, ನೀವು ಭೇಟಿ ಮಾಡಬೇಕಾ?
ಹ್ಞೂ ಸರ್, ಭೇಟಿ ಮಾಡಬೇಕು.
ಹಾಂ, ಎಷ್ಟು ದಿನದಿಂದ ಇದು ಕನಸಿದೆ ನಿನಗೆ?
ನಾನು ಹುಟ್ಟಿದಾಗಿಂದ ಕನಸು.
ಹುಟ್ಟುದಾಯಿಂದ ಕನಸಿದೆ ನಿಂಗೆ, ಅದು ನೋಡ್ಬೇಕು, ದರ್ಶನ್ ಸರ್ ನೋಡಬೇಕು ಮಾಡ್ಬೇಕು ಅಂದ್ಬಿಟ್ಟು ನಿಂಗೆ ಖುಷಿ ಇದೆ.
ಹ್ಞೂ ಸರ್,
ಏನನ್ನಾಗ ಅದಕ್ಕೆ ಅದು ನಿಂಗೆ ಆಸ್ಪದ ಸಿಕ್ಕಿಲ್ಲ. ಈ ಸರಿ ನಾವು ಪ್ರಯತ್ನ ಮಾಡ್ತೀವಿ, ನಿನ್ನ ಆದಷ್ಟು ಈ ಸರಿ ಅವನ್ನ ಭೇಟಿ ಮಾಡಿ ನಿನ್ನ ಆಸೆ ಈಡೇರಿಸಿ ನಿನ್ಗೆ ಅದನ್ನ ಭೇಟಿ ಮಾಡೋಂಥ ಇದನ್ನು ನಾವು ಮಾಡ್ತೀವಿ ನಿನಗೆ, ಸರಿನಾ?
ಆಸೆ ಈಡೇರ್ಲಿ, ಡಿ ಬಾಸ್ ಭೇಟಿ ಮಾಡೋ ಕನಸು ನನ್ಸಾಗ್ಲಿ.
ನನ್ಸಾಗಲಿ ಡಿ ಬಾಸನ್ನ ನಮ್ಗೆ, ನಾವು ಡಿ ಬಾಸ್ ಅಭಿಮಾನಿಗಳೇ, ನೀನು ಡಿ ಬಾಸ್.
ಅಭಿಮಾನಿನೇ.
ಈ ಸರಿ ಶತ ಆಗದೆ ನೀನು ಭೇಟಿ ಮಾಡಬೇಕು, ಮಾಡಿಸೋ ಅಂಥ ಜವಾಬ್ದಾರಿ ನಾವು ತೊಗೊತೀವಿ. ಅದಕ್ಕೆ ಶತ ಆಗದೆ ಈ ಸರಿ ನೀನು ಮಾಡಿ ಭೇಟಿ ಮಾಡಿಸ್ತೀವಿ ನಿನಗೆ.
ಖುಷಿ ಆಗುತ್ತಾ ಡಿ ಬಾಸ್ ನೋಡಿದ್ರೆ?
ಸರಿ ಸರ್, thanks. ಹಾಂ ಸರ್,
ಖುಷಿನಾ?
ಖುಷಿನಾ?
ಏನಕ್ಕೆ ಅವ್ರ ಖುಷಿ ನಿನಗೆ ಡಿ ಬಾಸ್ ಅಂದ್ರೆ?
ಖುಷಿ ಆಗುತ್ತೆ.
ಕಾಟೇರಿ ಫಿಲಮ್ ನೋಡ್ದಾ?
ನಾವು ಅವ್ರು ಎಲ್ಲ ನೋಡಿ ಕಾಟೇರ ಫಿಲಿಮಲ್ಲೇ ರೈತರ ಫಿಲಿಮ್ ಮಾಡಿದ್ರು ಸರ್.
ಏನು ಅನಿಸ್ತು ಆ ಫಿಲಮಲ್ಲಿ ನಿನಗೆ? ರೈತರು. ಆಮೇಲೆ ಏನು ಇನ್ನೇನಿದೆ ಅದರಲ್ಲಿ ಇನ್ನೊಂದು ಪಾಯಿಂಟು?
ಇದು ಬೇರೆ ಪಾಯಿಂಟ್.
ಹಾಂ,
ಆಯ್ತು, ದರ್ಶನ್ ಅವ್ರು ಮೀಟ್ ಮಾಡ್ಸೋಣ.
ಮಾಡ್ಸೋಣ, ಮಾ ಮಾಡ್ಸೋಣ.
ಹಾಂ, ಖುಷಿಯಾಗಿರು.
ಕಾಟೇರ ನೋಡಿದ್ರಲ್ಲ, ಎಷ್ಟು ಇನ್ಸ್ಪಿರೇಷನ್ ಆಗ್ತದೆ ರೈತರಿಗೆ. ಏನು ಅದು ಯಾವ ರೀತಿ ರೈತರು ಹಿಂದೆ ಹೆಂಗಿದ್ರು, ಆ ರೈತರು ಹಕ್ಕನ್ನು ಹೆಂಗೆ ಪಡೆದ್ರು ಅದನ್ನು ನೋಡ್ಸಿದ್ರು. ಆಮೇಲೆ ಜಾತಿ ಅದು ಆ ಪದ್ಧತಿ ಏನು ಅಂದ್ಬಿಟ್ಟು ಅದನ್ನು ಯಾವ ರೀತಿ ನಿರ್ಮೂಲನೆ ಮಾಡ್ತಾರೆ ಅಂದ್ಬಿಟ್ಟು ಅದನ್ನು ನೋಡ್ಸಿದ್ದಾರೆ. ಈ ಎರಡು ನೋಡ್ಸಿದ್ದಾರೆ. ಅದು ಯುವಕರನ್ನ ಯುವಕರು ಇಡೀ ಕರ್ನಾಟಕದ ಜನ ಯುವಕರು ಅದನ್ನು ಅದನ್ನು ನೋಡಿ ಕಲಿಬೇಕು. ಯಾವ ರೀತಿ ರೈತರದ್ದಾಗಿರ್ಬೋದು, ಜಾತಿದಾಗಿರ್ಬೋದು, ಯಾವ ರೀತಿ ಅವರು ನಮಗೆ ನೋಡ್ಸ್ಕೊಟ್ಟಿರೋ ಅದನ್ನು ಅದು ನಾವು ನಡ್ಸ್ಕೊಂಡು ಹೋಗ್ಬೇಕು.
ಸುನಿಲ್, ಏನು next month D boss Darshan ಅವರ ಬರ್ಡೇ, ಅದು ದರ್ಶನ್ ಅವ್ರಿಗೇನು ಗಿಫ್ಟ್ ಕೊಡ್ತೀಯಾ?
ನಾನು ನನ್ನ ಕೈಲಿ ಏನಾಗುತ್ತೆ ಅದು ಕೊಡ್ತೀನಿ ಸರ್. ನನ್ನ ಕೈಲಿ ನನ್ಗೆ
ಹಾ, ಏನ್ ಕೊಡ್ತೀರಾ?
ಏನು ಪ್ರೀತಿ.
ಏನಾಗುತ್ತೆ ಅದು ಕೊಡ್ತೀನಿ ಸರ್, ಗಿಫ್ಟ್ ಕೊಡ್ತೀನಿ.
ಹೇಳಿದಾರೆ ಅವರು ನಿನ್ಗೆ
ಕರ್ಕೊಂಡು
ಹಾಂ
ಆಶ್ವಾಸನೆ ಕೊಟ್ಟಿದ್ದಾರೆ,
ಈಗ ಬಟ್ ಭೇಟಿ
ಹೇಳು.
ಭೇಟಿ ಮಾಡಿಸ್ತೀರಿ.
ಮಾಡಿಸ್ತೀವಿ ಅಂತ.
ಅವರ ಭೇಟಿ ಮಾಡಿಸ್ತೀರಾ ಅಂತ ಗ- Yelahanka Guru ಅವರು ಹೇಳಿದ್ದಾರೆ. ಅವರು ಕರ್ನಾಟಕ ರಕ್ಷಣಾ ವೇದಿಕೆ.
ಶಿವರಾಮೇಗೌಡ ಬಣದವರು.
ಶಿವರಾಮೇಗೌಡರು ಬಣ ನಮ್ಮದು.
ಹೌದು. ಸೊ ಅವರು ನಿಮ್ಮ ದರ್ಶನ್ ಅವ್ರ ಮೀಟ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗುತ್ತೆ ಸರ್, ನೋಡಿ ಬಳಕ್ಕೂ ಮತ್ತು ಅದಕ್ಕಿಂತ ಡಬಲ್ ಖುಷಿ ಆಗುತ್ತೆ.
ಅವರು ದರ್ಶನ್ ಅವ್ರು ನಿಮ್ಗೆ ಏನು ನಿನ್ನಿಂದ ಆಕ್ಷೇಪ ಬಿಡಲ್ಲ, ನಿನ್ನಿಂದ ಒಂದೇ ಪ್ರೀತಿ ವಿಶ್ವಾಸ.
ಅವರೇ ಸ ಅವರೇ ಸ್ವತಃ ಇಲ್ಲೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ.
ಕರ್ಕೊಂಡು ಹೋಗ್ತೀವಿ ನಿನ್ನ,
ಕರ್ಕೊಂಡು ಹೋಗ್ತೀರಾ ಸರ್?
ಕರ್ಕೊಂಡು ಹೋಗ್ತೀರಿ ಇಲ್ಲೇನೆ?
ಕರ್ಕೊಂಡು ಹೋಗ್ತೀವಿ ಸರ್, ಕರ್ಕೊಂಡು ಹೋಗ್ತೀವಿ. ನಾನು ನೋಡ್ಕೊಂಡು ಇದು ಮಾಡಿ ನಿಮಗೆ ಭೇಟಿ ಮಾಡಿಸೋ ಜವಾಬ್ದಾರಿ ನಮ್ಮದು, ಮಾಡ್ತೀವಿ ಅದು. ಹಾಂ,
ಆ ಸುನಿಲ್, ಆ, ಈಗ ರೀಸೆಂಟ್ ಆಗಿ ನಿನ್ನ ವಿಡಿಯೋ ಎತ್ಕೊಂಡು ಗೂಗಲ್ ಪೇ ಸ್ಕ್ಯಾನರ್ ಹಾಕಿ ಮಿಸ್ಯೂಸ್ ಮಾಡ್ಕೋತಿದ್ರು, ಅದ್ರ ಬಗ್ಗೆ ಹೇಳ್ಬೇಕಾ?
ಹಾಂ ಸರ್. ನಂದು ಹೆಸರು ಹಾಕ್ಬಿಟ್ಟು ಯಾರು ಮೆಸೇಜ್ ಮಾಡಿ ಕಾಸು ಹಾಕೋಕೆ ಹೋಗ್ಬೇಡಿ. ನನ್ನ ಹತ್ರ ಫೋನ್ಪೇ ಇಲ್ಲ, ಗೂಗಲ್ ಪೇ ಇಲ್ಲ, ಏನು ಒಟ್ಟೆಲ್ಲ ಫೋ ಇದು ಅಕೌಂಟನ್ನ ಸೀಜೇ ಇಲ್ಲ. ಸೊ ಯಾರು ಮೆಸೇಜ್ ಮಾಡ್ಕೊಂಡು ಕೇಸು ಕಾಸು ಗೀಸು ಏನೋ ಹಾಕೋಕೆ ಹೋಗ್ಬೇಡಿ. ನನ್ನ ಹತ್ರ ಏನೇನಿಲ್ಲ. ಹೆಲ್ಪ್ ಮಾಡ್ಬೇಕಂದ್ರೆ ಬಂದ್ಬಿಟ್ಟು ನಾನು ಎದುರುಗಡೆ ಬಂದುಬಿಟ್ಟು ಹೆಲ್ಪ್ ಮಾಡಿ.
ಅವ್ರ ಹತ್ರ ಮಾತಾಡಿದ್ರ ನೀವು?
ಹಾಂ ಸರ್, ಮಾತಾಡಿದ್ದೀನಿ.
ಆ, ಏನ್ ಹೇಳ್ ಹೇಳ್ದೆ ಹೇಳಿದ್ರಿ ನೀವು? ಡಿಲೀಟು ಸಹ ಅದು ವಿಡಿಯೋ ಸಹ ಮಾಡಿದಾರಾ?
ಡಿಲೀಟ್ ಮಾಡಿ ಅಂತ ಹೇಳಿದ್ರೆ ಮಾಡ್ದಾರಂತೆ. ಹಾಂ ಸರ್.
ದುರ್ಬಳಕೆ ಮಾಡ್ಕೊಂಬಿಟ್ಟಿ
ಹಾ, ಓಕೆ. ಇಂಥವ್ರಿಗೆ ಏನ್ ಹೇಳ್ತೀರಾ?
ಏನು ಬೇಕು ಸರ್, ಪ್ರತಿಯೊಂದು ವಿಡಿಯೋದಲ್ಲಿ ಅದೇ ಆಗುತ್ತೆ. ಇದು ಇವನಿಗೆ ಲೈಕ್ ಬರುತ್ತೆ, ಇದು ತೊಗೊಂಡು ಬೇಕು ಮ್ಯಾಲ ಮಾಡ್ತಾರೆ, ಅವ್ರು ಫೋನ್ಪೇ ನಂಬರ್ ಹಾಕ್ತಾರೆ, ಅದು ಇದು ಹಾಕ್ತಾರೆ, ಎಲ್ಲ ಅದೇ ಮಾಡ್ತಾರೆ ಸರ್. ಈ ಥರ ಯಾರು ಮಾಡಬಾರ್ದು ಅಂತ ಹೇಳೋದು ಸರ್.
ನನ್ನಂಗೆ ದುಡಿದು ತಿನ್ನಿ ಅಂತೇಳಿ, ನನ್ನಂಗೆ ದುಡಿದು ತಿನ್ರಿ ನೀವು.
ಹಾಂ ಸರ್. ದುಡ್ಡು ತಿನ್ನಕ್ಕೆ ಏನು ಸರ್ ರೋಗ? ಎಲ್ಲರೂ ಭಿಕ್ಷೆ ಬೇಡ್ಕೊಂಡು ತಿಂತಾರೆ, ದುಡ್ಡು ತಿನ್ನಬೇಕು.
ನನ್ನ ಹೆಸರು ಬಳಸಿ ಮೋಸ ಮಾಡಬೇಡಿ ಅಂತ.
ಆ, ಇತ್ತೀಚೆಗೆ ಹೆಲ್ಪಿಂಗ್ ಬರ್ತಿದಾರ ನಿನ್ಗೆ?
ಹ್ಞೂ ಸರ್, ಬರ್ತೀವಿ ಬರ್ತೀರ ಸರ್.
ಹಾ, ಬರ್ತಿದಾರ. ಡಿ ಬಾಸ್ ಫ್ಯಾನ್ಸ್ ಯಾರಾದ್ರೂ ಬಂದಿದಾರಾ?
ಇವತ್ತೊಬ್ಬರು ಬಂದಿರ ಸರ್, ಒಬ್ಬರಲ್ಲ ಸರ್, ಒಂದು ಐದಾರು ಜನ ಬಂದಿರ, ಅವರು ಇಲ್ಲಿ ಎದುರುಗಡೆ ಇರೋ ಸರ್.
ಹಾ ಹಾ, ಡಿ ಬಾಸ್ ಫ್ಯಾನ್ಸ್ಗಳಿಗೆ ಏನ್ ಹೇಳ್ತೀರಾ
ಅದಕ್ಕೆ ಬಿಟ್ಟು ಖುಷಿ ಆಗುತ್ತೆ ಸರ್. ಡಿ ಬಾಸ್ ಫ್ಯಾನ್ ಇಲ್ಲಿ ನನಗೆ ಹುಡ್ಕೊಂಡು ಬಂದವ್ರು ಅಂದರೆ ಖುಷಿ ಆಗುತ್ತೆ ಸರ್. ಇನ್ನು ಡಿ ಬಾಸ್ ಬಂದರೆ ಅದಕ್ಕಿಂತ ಖುಷಿ ಆಗುತ್ತೆ ಫ್ಯಾನ್ಸ್ಗಳಿಗೆ. ನಾನು ಬಂದು ಡಿ ಬಾಸ್ ಅವ್ರು ಹೇಳಿದ್ದಾರೆ, ಬಡವ್ರಿಗೆ ಯಾರಾದರೂ ಇರ್ತಾರೆ ಅವ್ರಿಗೆ ಹೆಲ್ಪ್ ಮಾಡಿ, ಕೇಕು ಹಾರ ಹೂವಿನ ಹಾರ ಇವೇನು ತರಕ್ಕೆ ಹೋಗಬೇಡಿ, ಯಾರಾದರೂ ಬಡವರು ಇರ್ತಾರೆ ನಿಮ್ಮ ಕಣ್ಣೇ ಕಾಣ್ತಾರೆ ಅವ್ರಿಗೆ ಹೆಲ್ಪ್ ಮಾಡಿ ಅಂತ ಹೇಳಿದ್ರೆ, ಸೊ ನಿಮ್ಮ ಡಿ ಬಾಸ್ ಅಭಿಮಾನಿ ತಾನೇ, ನಮ್ಮಂತರ ಬಂದು ಹೆಲ್ಪ್ ಮಾಡಿ, ಸುಮ್ಮನೆ ಹಾರ ಪೀರ ತರಬಾರ್ದು ಅಂತ ಹೇಳಿದರೆ, ಅದಕ್ಕೆ ನಮ್ಮಂಥವ್ರಿಗೆ ನೋಡಿಬಿಟ್ಟು ಹೆಲ್ಪ್ ಮಾಡಿ ಅಂತ ಹೇಳ್ತೀವಿ.
ಸರ್? ಕೊನೆಯದಾಗಿ ಸುನಿಲ್ ಅವ್ರಿಗೆ ಒಂದು ರಿಕ್ವೆಸ್ಟ್ ಇದೆ, ಅದು ನೀವು ನೆರವೇರಿಸ್ತೀರಾ ಅಂತ ಹೇಳಿದೀರಾ, ಏನ್ ಹೇಳ್ತೀರಾ ಸರ್?
ಕೊನೆಯದಾಗಿ ಏನು ಹೇಳ್ತೀನಂದರೆ, ನಾವೆಲ್ಲ ಡಿ ಬಾಸ್ ಅಭಿಮಾನಿಗಳು ಪ್ರತಿಯೊಬ್ಬರೂ, ಲಕ್ಷಾಂತರ ಜನ ಕಾರ್ಯಕರ್ತಿದ್ದಾರೆ. ಡಿ ಬಾಸ್ ಅಭಿಮಾನಿಗಳು ಮನ್ಸಿಟ್ರೆ ಆಗಿಲ್ದಿದ್ದು ಯಾವುದೂ ಇಲ್ಲ. ಸುನಿಲ್ದಲ್ಲ, ಇಡೀ ಕರ್ನಾಟಕದಲ್ಲಿ ಸ ಅಷ್ಟು ಬೆಂಬಲ ಇದೆ, ಜನ ಬೆಂಬಲ ಇರೋದು ಯಾರನ್ನ ಸ್ಟಾರ್ ಇದ್ದಾರೆ ಅಂದರೆ ಅದು ಡಿ ಬಾಸ್ ಅವರು. ನಾನೇನು ಹೇಳ್ತೇನೆ, ಡಿ ಬಾಸ್ ಅಭಿಮಾನಿಗಳು ಇಂಥವ್ರಿಗೆ ಮಾದರಿ ಆಗಿ ಇಂಥವ್ರಿಗೆ ಸಹಕಾರ ಕೊಡಿ ಅಂತ ಈ ಮೂಲಕ ಕೇಳ್ತೇನೆ. ನಾನು ಮಾಡ್ತಾ ಇದ್ದೀನಿ, ನೀವು ಬಂದು ಮಾಡಿ. ಡಿ ಬಾಸ್ ಅಭಿಮಾನಿಗಳೆಲ್ಲರೂ ಬಂದು ಇಂಥವ್ರನ್ನ ಎಲ್ಲ ಸಿಗ್ತಾರೆ, ಎಲ್ಲ ಕಡೆನೇ ಇರ್ತಾರೆ, ಇಂಥವ್ರಿಗೆಲ್ಲ ಸಹಾಯ ಮಾಡಿ.
ಅವರು ಏನು ನಮ್ಮ ಡಿ ಬಾಸ್ ಏನು ಹೇಳಿದ್ರು ಅದೇ ಥರ ಅವ್ರು ನಾವು ನಡ್ಕೊಂಡು ನನ್ನಂಗೆ ಎಲ್ಲರೂ ಬನ್ನಿ, ಇಂಥವ್ರಿಗೆ ಇಂಥ ಸಹಾಯ ಮಾಡಿ. ಇವರೇನು ಇವಾಗ ನಾನು ಬಂದೆ ಸುನೀಲ್ಗೆ ಕಾಸು ಕೊಟ್ಟರೆ ಕಾಸು ತೊಗೊಳಲ್ಲ ಸುನೀಲು, ಸುನೀಲ್ ಕಾಸು ತೊಗೊಳಲ್ಲ. ನೀವು ಸಾವಿರ ರೂಪಾಯಿ ಕೊಡಿ ಬೇಡ ಮುಟ್ಟಲ್ಲ ಅವನು. ಅವ್ನಿಗೇನು ಕೇಳ್ತಾನೆ, ನೀರಿಂದು ನೀರಿಂದ ಏನೋ ತಂದು ಕೊಡೋದು, ಜ್ಯೂಸ್ದು ಇಲ್ಲಿ ಏನೇನೋ ಒಂದು ತಂದು ಕೊಟ್ಟರೆ ಅವ್ನು ಮಾರ್ಕೊಂತಾನೆ.
ಜೀವನೋಪಾಯ.
ಸೊ ಸ್ವಾಭಿಮಾನ ಸುನೀಲ್ ಅಂತ ಬಂದಿರೋ ನನಗೆ ಹೆಸರು ಸ್ವಾಭಿಮಾನದಲ್ಲಿದ್ದಾನೆ, ಯಾವುದೇ ದುಡ್ಗಾಗಿ ಇದು ಮಾಡಲ್ಲ. ಡಿ ಬಾಸ್ ಅಭಿಮಾನಿಗಳು ನಾನು ಬಂದಿದ್ದೀನಿ, ನೀವುಗಳು ರಾಜ್ಯಾದ್ಯಂತ ಇದ್ದೀವ, ಎಲ್ಲ ಕಡೆ ಇಂಥವ್ರು ಇರ್ತಾರೆ, ಇಂಥವ್ರು ಸಹಾಯ ಮಾಡಿ ಇಂಥವ್ರು ಮಾದರಿ ಆಗೋಣ. ದರ್ಶನ್ ಸರ್ನ ಇನ್ನೂ ಎತ್ತರಗೆ ನಾವು ಬೆಳೆಸೋದು, ಇದ್ರ ಮುಖಾಂತರ ಅವ್ರು ಇನ್ನೂ ಹೆಚ್ಚೆತ್ತ ಬೆಳೆಸೋಣ ಅನ್ನೋದನ್ನ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ನಿಮ್ಮನ್ನ.
ಹೇಳಿ ಸರ್, ನೀವು ಬಿ ಟಿ ಎಸ್ ಡ್ರೈವರ್ ಆಗಿದೆ.
ನಾವು B M T C conductor.
ಹಾಂ.
ಫ್ಯಾಕ್ಟ್ರಿ ಸರ್ಕಲ್ಲಿಂದ ಇವರು ಡೈಲಿ ಬರ್ತಾರೆ ಬಸ್ಗೆ. ಬಸ್ ಹತ್ತು ಹತ್ಸ್ಕೊಂಡ್ ಬರ್ತೀವಿ. ಸೊ ಪ್ರಯಾಣಿಕರು, ಬೇರೆ ಪ್ರಯಾಣಿಕರೆಲ್ಲ ದುಡ್ಡು ಕೈದಾಗ ಇಟ್ಕೊಂಡು ಕೊಡ್ತಾರೆ, ಇವ್ನಿಗೆ ಕೊಡೋಣಂತ. ಅವ್ರು ಕರೀತಾರೆ, ತೊಗೊಳ್ಳಿ ದುಡ್ಡು ಅಂತ. ನೀವು ಅವ್ರ ಹತ್ರ ಹೋಗಿ ತೊಗೊಳೋದಿಲ್ಲ. ಅಷ್ಟೇ ನಾನು ನೋಡಿದ್ದು ಇವನ ಹತ್ರ. ಸುನಿಲ್ ಸುನಿಲ್ ಥರನೇ ಸ್ವಾಭಿಮಾನಿಯಾಗಿ ಬದುಕಬೇಕು ಎಲ್ಲರೂ, ಭಿಕ್ಷೆ ಬೇಡೋದು ಬಿಡಬೇಕು ಅಂತ.
ಆದಷ್ಟು ಈ ಈ ವಿಡಿಯೋನ ದರ್ಶನ್ ಅವ್ರಿಗೂ ತಲುಪೋವರೆಗೂ ದಯವಿಟ್ಟು ಶೇರ್ ಮಾಡಿ.
ಶೇರ್ ಮಾಡಿ ದರ್ಶನ್ ಅವರು ಗಮನಕ್ಕೆ ಇವರು ಬರಬೇಕು. ಏನಿವತ್ತು ಸ್ವಾಭಿಮಾನಿ ಸುನೀಲ್ ದರ್ಶನ್ ಅಭಿಮಾನಿ ಆಗಿದ್ದಾನೆ, ಅವ್ರ ದರ್ಶನ್ ಅವ್ರ ಗಮನಕ್ಕೆ ಈತ ಬರಬೇಕು. ಈತ ಕೂಡ ದರ್ಶನ್ ಅಭಿಮಾನಿ, ಅವ್ರ ಸ್ಫೂರ್ತಿಯಾಗಿ ಇವನು ಒಂದು ಸ್ವಾವಲಂಬಿಯಾಗಿ ಬದುಕ್ತಾನೆ. ದರ್ಶನ್ ಅವ್ರನ್ನ ನೋಡ್ಬೇಕಂತ ಖುಷಿ ಇದ್ದಾನೆ, ಖುಷಿಯಿಂದ ಕಾಯ್ತಿದ್ದಾನೆ ಬರೋ ತಿಂಗಳಿಗಾಗಿ. ದರ್ಶನ್ ಈ ಆಸೆ ಈಡೇರಲಿ.
ಅವನ ಆಸೆ ಈಡೇರಲಿ.
ದರ್ಶನ್ ಅಭಿಮಾನಿಗಳು ಇವನ್ನ ಶೇರ್ ಮಾಡಲಿ, ಈ ವಿಡಿಯೋನ ಶೇರ್ ಮಾಡಿ ಅವರು ದರ್ಶನ್ ಅವ್ರ ಗಮನಕ್ಕೆ ಬರಲಿ ಅನ್ನೋದನ್ನ ಈ ಮುಖಾಂತರ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊಂತೀನಿ ಸರ್.
ಜಗತ್ತಿಗೆ ಒಳ್ಳೇದಾಗ.
ಬದ್ ಬಣ್ಣದ ಜಗತ್ತಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಸರ್.
ಧನ್ಯವಾದಗಳು.
ಧನ್ಯವಾದ.